ಈ ವರ್ಷ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ನೇ ತಾರೀಕು, ಅಂದ್ರೆ 15 ದಿನಗಳ ಕಾಲ ನಾವು ನಮ್ಮ ಪೂರ್ವಜರಿಗಾಗಿ ಮೀಸಲಿಡೋ ಸಂದರ್ಭ PitraPakshaವನ್ನ ಆಚರಿಸ್ತಾ ಇದ್ದೀವಿ. ಹೌದು, ಇಂಥ ಸಂದರ್ಭದಲ್ಲಿ ನಾವು ಏನ್ ಮಾಡಬಾರ್ದು ಅನ್ನೋದನ್ನ ನಾನು ನನ್ನ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಆದ್ರೆ ಈ ವಿಡಿಯೋ ಮೂಲಕ ನಾವು ಮಾಡ್ಲೇಬೇಕಾಗಿರೋ ಮೂರು ಪ್ರಮುಖ ವಿಚಾರಗಳ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ. ಮೊದಲನೇದಾಗಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ PitraPakshaದ ಸಂದರ್ಭದಲ್ಲಿ ಪಿತೃತರ್ಪಣ ಏನೋ ಬಿಡ್ತೀವಿ. ಅದನ್ನು ಹೊರತುಪಡಿಸಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ, ಯಾರಿಗೆ ಒಂದು ತುತ್ತು ಊಟಕ್ಕೂ ಕೂಡ ಪರಿತಪಿಸ್ತಾ ಇರ್ತಾರಲ್ಲ ಅಂಥವ್ರನ್ನ ಹುಡುಕಿ ಒಂದು ತುತ್ತು ಊಟ ಅಥವಾ ಒಂದು ಹೊತ್ತಿನ ಊಟವನ್ನ ನೀಡೋದು ಬಹಳ ಪುಣ್ಯ ಕೆಲಸ ಅಂತ ಹೇಳ್ತಾರೆ. ಎರಡನೇದಾಗಿ, ಯಾರೆಲ್ಲ ಕಡು ಬಡವರು ಇರ್ತಾರಲ್ಲ ಅಂಥವ್ರನ್ನ ಹುಡುಕಿ ಅವ್ರ ಕಾಲಿಗೆ ಒಂದ್ ಜೊತೆ ಚಪ್ಪಲಿಯನ್ನ ನಾವು ಸಹಾಯ ಮಾಡೋದಾಗಿರಬಹುದು. ಹಾಗೆ ಮೂರನೇದಾಗಿ, ಯಾರು ಮಳೆಯಲ್ಲಿ ನೆನಿತಾ ಇರ್ತಾರೆ, ಬಿಸಿಲಲ್ಲಿ ಒಣಗ್ತಾ ಇರ್ತಾರಲ್ಲ ಅಂಥವ್ರನ್ನ ಹುಡುಕಿ ಒಂದು ಛತ್ರಿಯನ್ನ ದಾನ ಮಾಡೋದು ಬಹಳ ಪುಣ್ಯ ಕೆಲಸ ಅಂತ ಅನೇಕ ಕಡೆ ಉಲ್ಲೇಖ ಇದೆ. ಜೊತೆಗೆ ನಮ್ಮ ಹಿಂದಿನವರು ಕೂಡ ಇದನ್ನ ಪಾಲಿಸ್ಕೊಂಡ್ ಬರ್ತಾ ಇದ್ರಂತೆ. ನಮ್ಮನೇಲೂ ಕೂಡ ಈಗಲೂ ನಾವು ಅದನ್ನ ಪಾಲಿಸ್ಕೊಂಡ್ ಬರ್ತಾ ಇದ್ದೀವಿ. ನೀವು ಇದುವರೆಗೂ ಮಾಡಿಲ್ಲ, ಇನ್ ಮುಂದೆ ಮಾಡ್ತೀವಿ ನೋಡೋಣ ಏನು ಒಳಿತಾಗತ್ತೆ ಅಂತ ನೀವೇನಾದ್ರೂ ಅನ್ಕೋತಾ ಇದ್ರೆ ದಯವಿಟ್ಟು ಈ ಮೂರು ಕೆಲಸಗಳನ್ನ ನಿಮ್ಗೆ ಶಕ್ತಿ ಇದ್ರೆ ಮಾಡಿ. ಮುಂದೆ ಅಥವಾ ಮುಂದಿನ ವರ್ಷ ನಿಮ್ಗೆ ಯಾವ ರೀತಿಯಾಗಿ ಬದಲಾವಣೆ ಆಗತ್ತೆ ಅನ್ನೋದನ್ನ ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ. ಯಾಕೆಂದ್ರೆ ನಾವು ಸ್ವತಃ ಇದನ್ನ ಅನುಭವಿಸಿದ್ದೀವಿ, ಹಾಗೆ ಇದರ ಒಂದು ಅನುಕೂಲವನ್ನ ಕೂಡ ಕಣ್ಣಾರ ಕಂಡಿದ್ದೀವಿ. ನಿಮ್ಗೂ ಕೂಡ ಮಾಹಿತಿ ಇಷ್ಟ ಆಯ್ತು ಅಂದ್ರೆ ಇನ್ನೊಂದಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ನನ್ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಕೂಡ ಮರಿಬೇಡಿ. Thank you.